Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಸಾವಿನಲ್ಲೂ ಸಾರ್ಥಕತೆ ಮೆರೆದ ಪೋಷಕರು, ಮಗನ ಅಂಗಾಂಗ ದಾನ, ಇತರರಿಗೆ ಬೆಳಕಾದ ತಂದೆ ತಾಯಿ. ಸಾವಿನಲ್ಲೂ ಪೋಷಕರು ಸಾರ್ಥಕತೆ ಮೆರೆದ ಘಟನೆ ಬೇಳಗೊಳದಲ್ಲಿ ನಡೆದಿದೆ. ಯಶವಂತ್ ಎಂಬಾತ ಇತ್ತೀಚೆಗೆ ಅಂದರೆ ಡಿಸೆಂಬರ್ ಹದಿಮೂರರಂದು ಎರಡು ಬೈಕುಗಳ ನಡುವೆ ನಡೆದ ಅಪಘಾತದಲ್ಲಿ ಗಾಯಗೊಂಡಿದ್ದರು. ಗಂಭೀರವಾಗಿ ಗಾಯಗೊಂಡಿದ್ದ ಯಶವಂತ್ ಅವರನ್ನು ವೈದ್ಯರು ಪರಿಶೀಲನೆ ನಡೆಸಿ ನಂತರ ಈತನಿಗೆ ಮೆದುಳು ನಿಷ್ಕ್ರಿಯವಾಗಿರುವುದನ್ನು ಆತನ ಪೋಷಕರಿಗೆ ತಿಳಿಸಿದ್ದರು. ಈ ಹಿನ್ನೆಲೆಯಾಗಿ ತೀವ್ರವಾಗಿ ಗಾಯಗೊಂಡಿದ್ದ ಯಶವಂತ್ ಅವರ ಮೆದುಳು ನಿಷ್ಕ್ರಿಯಗೊಂಡ ಹಿನ್ನೆಲೆಯಲ್ಲಿ ಆತನ ಪೋಷಕರು ಚಿಂತನೆ ನಡೆಸಿದ್ದಾರೆ. ಮೊದಲೇ ದುಃಖದಲ್ಲಿದ್ದ ತಂದೆ ತಾಯಿಗೆ ಮೆದುಳು ನಿಷ್ಕ್ರಿಯಗೊಂಡಿರುವುದು ಮತ್ತಷ್ಟು ಆಘಾತವಾಗಿದೆ. ಆಘಾತವಾದ ಕಾರಣ ನಂತರ ಏನು ಮಾಡಬೇಕು ಎಂಬ ಚಿಂತೆಯಲ್ಲಿ ಇರುವಾಗಲೇ ವೈದ್ಯರು ಈ ವಿಚಾರವನ್ನು ತಿಳಿಸಿದ್ದು, ಇದು ಪೋಷಕರನ್ನು ಮತ್ತಷ್ಟು ಚಿಂತೆಗೀಡು ಮಾಡಿದೆ. ಆದರೆ ಪೋಷಕರು ಧೈರ್ಯ ತಂದುಕೊಂಡಿದ್ದಾರೆ. ವೈದ್ಯರು ನಿಮ್ಮ ಮಗನ ಮೆದುಳು ನಿಷ್ಕ್ರಿಯಗೊಂಡಿದೆ, ಹಾಗಾಗಿ ನೀವು ಆತನ ಅಂಗಾಂಗ ಅಂಗಾಂಗಗಳನ್ನು ಇತರರಿಗೆ ದಾನ ಮಾಡಿದರೆ ಅವರಿ ಅವರಿಗೆ ಸಹಕಾರಿಯಾಗುತ್ತದೆ ಎಂದು ತಿಳಿಸಿದ್ದಾರೆ. ಈ ವಿಚಾರವನ್ನು ಮನನ ಮಾಡಿಕೊಂಡ ಪೋಷಕರು ನಂತರ ಮನೆಯ ಎಲ್ಲರೊಂದಿಗೂ ಕುಳಿತು ಚರ್ಚೆ ನಡೆಸಿ ನಂತರ ಅಂಗಾಂಗ ದಾನ ಮಾಡಲು ಮುಂದಾಗಿದ್ದಾರೆ. ಇದರಿಂದಾಗಿ ಇತರ ಬಾಳಿಗೆ ಬೆಳಕಾಗಿದೆ. ಮಗನ ಸಾವಿನಲ್ಲೂ ಕೂಡ ಪೋಷಕರು ಸಾರ್ಥಕತೆ ಮೆರೆದಿದ್ದಾರೆ. ಸಾರ್ಥಕತೆ ಮೆರೆದು ಇತರರ ಬಾಳಿಗೆ ಬೆಳಕಾಗಿದ್ದಾರೆ. ಡಿಸೆಂಬರ್ ಹದಿಮೂರರಂದು ಬೆಳಗೊಳದ ಮಂಟಿ ಬಳಿ ಎರಡು ಬೈಕುಗಳ ನಡುವೆ ಅಪಘಾತ ಸಂಭವಿಸಿತ್ತು. ಈ ಅಪಘಾತದಲ್ಲಿ ಯಶ್ವ ಇಪ್ಪತ್ತೊಂದು ವರ್ಷದ ಯಶವಂತ್ ಅವ್ ಎಂಬಾತ ತೀವ್ರವಾಗಿ ಗಾಯಗೊಂಡಿದ್ದು, ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದನು. ಆತನ ಮೆದುಳು ಸಹ ನಿಷ್ಕ್ರಿಯಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ವೈದ್ಯರು ಪೋಷಕರಿಗೆ ನೀಡಿದ ಸಲಹೆ ಮೇರೆಗೆ ಅಂಗಾಂಗ ದಾನಕ್ಕೆ ಮುಂದಾಗಿದ್ದಾರೆ. ಇಂದು ಅವರ ಅಂಗಾಂಗವನ್ನು ತೆಗೆಯುತ್ತಿದ್ದು, ಹಾಗಾಗಿ ಅಂಗಾಂಗವನ್ನು ಇತರರಿಗೆ ದಾನ ಮಾಡುತ್ತಿದ್ದಾರೆ. ನಂತರ ನಾಳೆ ಅಂದರೆ ಡಿಸೆಂಬರ್ ಇಪ್ಪತ್ತರಂದು ಪೋಷಕರಿಗೆ ಯಶವಂತ್ ಎಂಬಾತನ ದೇಹವನ್ನು ಒಪ್ಪಿಸಲಾಗುತ್ತದೆ. ಒಪ್ಪಿಸಿದ ನಂತರ ಮರಣೋತ್ತರ ಪ್ರಕ್ರಿ ಪ್ರಕ್ರಿಯೆಗಳು ನಡೆಯುತ್ತದೆ. ಒಟ್ಟಾರೆ ಏನೇ ಆಗಲಿ, ನಾವು ತಿಳಿದುಕೊಳ್ಳಬೇಕಾದ ಒಂದು ವಿಚಾರವಿದೆ. ನಾವು ಮಣ್ಣಿಗೆ ಹೋಗುತ್ತೇವೆ. ಮಣ್ಣಿಗೆ ಹೋಗುವ ಮುಂಚೆ ಆ ಸಂದರ್ಭದಲ್ಲಾದರೂ ಏನಾದರೂ ಒಳಿತು ಮಾಡಬೇಕು ಎನ್ ಎಂಬ ಹಂಬಲ ಇರಬೇಕಿದೆ. ಈ ಹಿನ್ನೆಲೆಯಲ್ಲಿ ಯಾರದೇ ಮಕ್ಕಳಾಗಲಿ ಈ ರೀತಿ ಆದ ಸಂದರ್ಭದಲ್ಲಿ ಅವರ ಅಂಗಾಂಗವನ್ನು ಇತರರಿಗೆ ದಾನ ಮಾಡಿದರೆ ಅದು ಅವರಿಗೆ ಇತರರಿಗೆ ಬೆಳಕಾಗುತ್ತದೆ. ಈ ಬಗ್ಗೆ ಪೋಷಕರು ಚಿಂತನೆ ನಡೆಸಬೇಕಿದೆ.